ಸಂತ ಶಿಶುನಾಳ ಶರೀಫರು ಓಡಾಡಿದ ಪವಿತ್ರ ಭೂಮಿ ಎಂದು ಹೆಸರುವಾಸಿಯಾಗಿದ್ದ ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಹುಲಗೂರು ಗ್ರಾಮ ಇದೀಗ ಗಂಭೀರ ಸಮಸ್ಯೆಯನ್ನು ಎದುರಿಸುತ್ತಿದೆ. ಗ್ರಾಮದಲ್ಲಿ ಅನಧಿಕೃತವಾಗಿ ತೆರೆಯಲ್ಪಟ್ಟ ದನದ ಮಾಂಸ ಮಾರಾಟ ಅಂಗಡಿಗಳಿಂದ ಜನಜೀವನ ಅಸ್ತವ್ಯಸ್ತವಾಗಿದ್ದು ಗ್ರಾಮಸ್ಥರು ಆತಂಕ ವ್ಯಕ್ತಪಡಿಸಿದ್ದಾರೆ. ಒಂದು ಕಾಲದಲ್ಲಿ ಈ ಗ್ರಾಮಕ್ಕೆ ಬೇರೆ ಬೇರೆ ಊರುಗಳಿಂದ ವೈವಾಹಿಕ ಸಂಬಂಧಗಳು ಸುಲಭವಾಗಿ ನಡೆಯುತ್ತಿದ್ದವು. ಆದರೆ ಇತ್ತೀಚಿನ ದಿನಗಳಲ್ಲಿ ರಸ್ತೆಯಲ್ಲೇ ತೆರೆದಿರುವ ದನದ ಮಾಂಸ ಅಂಗಡಿಗಳಿಂದ ಗ್ರಾಮಕ್ಕೆ ಕೆಟ್ಟ ಹೆಸರು ಬರುತ್ತಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಹುಲಗೂರು ಗ್ರಾಮದಲ್ಲಿ ಹತ್ತಕ್ಕೂ ಹೆಚ್ಚು ಅನಧಿಕೃತ ದನದ ಮಾಂಸ ಮಾರಾಟ ಅಂಗಡಿಗಳು ಕಾರ್ಯನಿರ್ವಹಿಸಿದ್ದು, ಪ್ರತಿನಿತ್ಯ ದನಗಳನ್ನು ಕತ್ತರಿಸಿರುವುದರಿಂದ ದುರ್ವಾಸನೆ ಆವರಿಸಿದೆ. ಇದರಿಂದ ಪರಿಸರ ಮಾಲಿನ್ಯ ಉಂಟಾಗಿದ್ದು ಸಾರ್ವಜನಿಕರ ಆರೋಗ್ಯಕ್ಕೆ ತೀವ್ರ ಧಕ್ಕೆಯಾಗುತ್ತಿದೆ ಎನ್ನಲಾಗುತ್ತಿದೆ. ಈ ಪ್ರದೇಶದಲ್ಲಿ ದಿನವೂ ದುರ್ವಾಸನೆ ಬರುತ್ತಿದೆ. ಶಿವರುದ್ರಪ್ಪ ಅವರು ಮಾಧ್ಯಮ ಜೊತೆ ಮಾತನಾಡಿ, ಈ ಪ್ರದೇಶದಲ್ಲಿ ದಿನವೂ ದುರ್ವಾಸನೆ ಬರುತ್ತಿದೆ. ಈ ಕಾರಣದಿಂದ ಯಾರು ಇಲ್ಲಿ ಬೀಗತನಕ್ಕೂ ಬರ್ತಿಲ್ಲ, ನಮ್ಮ ಜೀವನವೇ ಕಷ್ಟವಾಗಿದೆ. ಗ್ರಾಮಸ್ಥರ ಆರೋಪದ ಪ್ರಕಾರ ಪಂಚಾಯಿತಿಯ ಕೆಲವು ಸದಸ್ಯರ ಬೆಂಬಲದಿಂದಾಗಿ ಈ ಅನಧಿಕೃತ ದನದ ಮಾಂಸ ಮಾರಾಟ ನಿರ್ಭಯವಾಗಿ ನಡೆಯುತ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಮೌನ ವಹಿಸಿರುವುದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ.
ಅದ ರೀ, ಅದು ಯಾರು ನಮ್ಮ ಮನೆಗೆ ಬರಕ್ಕೆ ತಯಾರಿಲ್ಲ. ಅದು ವಾಸನಿಗೆ ಇಲ್ಲಿ ಯಾರು ಬರಂಗನಿಲ್ಲ. ಆ ನಂತರ ನಮ್ಮ ಮನೆಗೆ ಬೀಗರು ಬೀಜರು ಯಾರು ಬರಂಗಿಲ್ಲ. ಕಟ್ಟದ ಮನ್ಯಾಗ ಮನೆ ಕಟ್ಕೊಂಡಿದ್ದೀವಿ ಅಂತ.
ಎಷ್ಟು ವರ್ಷದಿಂದ ಇದ್ರಿ?
ಭಾಳ ದಿವಸ ಆತ್ ಬಿಡ್ರಿ.
ಹಾ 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 ಮತ್ತೆ ಸ
ಮೊದಲ ಆಚೆ ಕಡೆಗೆ ಸೈಡ್ ಇದ್ವು ರೀ ಅವು.
ಹಾ
ಈಗ ಇತ್ತಾಗ ಬರ್ಬರ್ತಾ ಬರ್ಬರ್ತಾ ಹಂಗೆ ರೋಡಿಗೆ ಬಂದ್ಬಿಟ್ರು. ಮೊದಲ ಅಲ್ಲಿ ಅಷ್ಟೇ ಇದ್ವು ರೀ ಅವು. ಫಸ್ಟ್ ನಾವು ಸಣ್ಣವ್ರು ಇರ್ತ ಇತ್ತಾಗ
ಹಾ
ಮೇನ್ ರೋಡ್ಗೆ ಬಂದವ, ಮೇನ್ ರೋಡ್ಗೆ ಬಂದವ ಅಂತ ಹೇಳ.
ಇತ್ತಾಗ ಬಂದ್ಬಿಟ್ಟಿವ್ರಿ. ಮೇನ್ ರೋಡಿಗೆ ಬಂದವು ಈಗ ಅವು.
ಸ್ಥಳ ಇದಕ್ಕೆ ನಿಗದಿ ಆಗಿತ್ತೋ ಏನಿಲ್ಲ?
ಇಲ್ರಿ, ಇಲ್ಲ.
ಏ ನಿನಗೆ ಅಲ್ಲಿ ಬಿಲ್ಡಿಂಗ್ ಕಟ್ಟ
ಆ ಆ ಬಿಲ್ಡಿಂಗ್ ಕಟ್ಟಿಸಿಕೊಟ್ಟಿದ್ರಿ ಪಂಚಾಯತಿ ಅವ್ರು. ಅವ್ರು ಹೋಗ್ಲಿಲ್ರಿ.
ಆದ್ರೆ ಹೋಗಲಿಲ್ಲ ಅವ್ರಲ್ಲಿ.
ಹಾ
ಅವರು ಹರಿಜನರು ಸಭಾಭವನ ಮಾಡ್ಕೊಂಡ್ಬಿಟ್ರ ಅದನ್ನ.
ಹಾ ತಮ್ಮ ಹೆಸರೇನ್ರಿ ಅಜರ?
ಇರುದ್ರಪ್ಪ ರೀ.
ಚಂದ್ರು ಗ್ರಾಮಸ್ಥರು ಮಾಧ್ಯಮ ಜೊತೆ ಮಾತನಾಡಿ, ಪಂಚಾಯಿತಿಯವರೇ ಬೆಂಬಲ ಕೊಟ್ಟಿದ್ದಾರೆ ಅನ್ನೋ ಮಾತು ಇದೆ. ಹೀಗಾಗಿ ಯಾರಿಗೂ ಭಯವಿಲ್ಲದೆ ಅಂಗಡಿಗಳು ನಡೆಯುತ್ತಿದೆ. ಈ ಹಿನ್ನೆಲೆ ಹುಲಗೂರು ಗ್ರಾಮದ ಸಾರ್ವಜನಿಕರು ಹಾವೇರಿ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ ತಕ್ಷಣ ಎಚ್ಚೆತ್ತುಕೊಂಡು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಈ ವಿಷಯವನ್ನು ಕೇಂದ್ರವಾಗಿರಿಸಿಕೊಂಡು ಸಂಘಟನೆಗಳು ಪ್ರತಿಭಟನೆ ನಡೆಸುವ ಸಾಧ್ಯತೆ ಇದೆ ಎಂದು ಗ್ರಾಮಸ್ಥರು ವ್ಯಕ್ತಪಡಿಸಿದ್ದಾರೆ.
ಇಲ್ಲಿ ಗ್ರಾಮ ಪಂಚಾಯತಿಯಿಂದ ಏನಾದ್ರು ಜಾಗ ನಿಗದಿ ಆಗದೇ ಇಲ್ಲ?
ಇತ್ತು ರೀ ಸರ್, ಕೊಟ್ಟಿ ಕೊಡ್ಸಿದ್ರು. ಆದ್ರೆ ಅಲ್ಲಿ ಅವ್ರಿಗೆ ನೀರಿನ ಸೌಕರ್ಯ ಬೌಕರ್ಯ ಇಲ್ಲ ಅಂತೇಳಿ ಹೊಳ್ಳಿ ವಾಪಸ್ ಬಿಟ್ಟರು ಅವರು.
ಹಾ ಸರ್, ಈ ಮ- ಪ್ರಮುಖವಾಗಿ ಏನೇನು ಸಮಸ್ಯೆಗಳು ಈ ಒಂದು ವ್ಯಾಪಾರದಿಂದ ಆಗ್ತದೆ ತಮಗೆ?
ಅಷ್ಟೇ ಸಮಸ್ಯೆ ನಮಗೆ. ಭಾಳ ಸ್ಮೆಲ್ ಭಾಳ ರೀ, ಮತ್ತೊಂದು ಏನಿಲ್ಲ.
ಹಾ
ಓಡಾಡಕ್ಕೆ ತೊಂದರೆ, ಮಾತಾಡಕ್ಕೆ ತೊಂದರೆ, ಬೀಗರು ಬೀಜರು ತೊಂದರೆ.
ಹಾ ಮತ್ತೆ ಸರ್?
ಹಾಂ, ಆಮೇಲೆ ಲಗ್ನ ಮಾಡ್ಕೋಬೇಕಂದ್ರೆ ಯಾರು ಕನ್ಯೆ ಕೊಡಾಕ್ತಾ ಇರಲ್ಲ. ಹುಡುಗರು ಊರು ಹಿಂಗೆ ಮಟನ್ ಏರಿಯಾ ಮಟನ್ ಏರಿಯಾ ಅಂತಾರ.
ಹಾ ಸರ್, ಎಷ್ಟು ವರ್ಷದಿಂದ ಈ ಸಮಸ್ಯೆ ಇದೆ?
ಸಮಸ್ಯೆ ಇದೆ. ಇದು ಭಾಳ ವರ್ಷದಿಂದ ಇದೆ ರೀ, ಒಂದು ಸುಮಾರು ಒಂದು ನಲ್ವತ್ತು ವರ್ಷದ ಮ್ಯಾಗ ಇದೆ ರೀ ಸರ್.
ಸಂಬಂಧಪಟ್ಟಂತ ಜನಪ್ರತಿನಿಧಿಗಳಾಗಲಿ ಮತ್ತು ಅಧಿಕಾರಿಗಳಾಗಲಿ ಏನು ಕ್ರಮ ತಗೊಳಕ್ಕೆ ಏನು ಮ- ಇದು ಮಾಡಿದ್ರು?
ಎಲ್ಲರಿಗೂ ಹೇಳಿದ್ದೀವಿ ಸರ್. ಹ್ಞೂ, ಹೇಳಿದ ಕ್ರಮ ಅವ್ರು ಯಾರು ಪೊಲೀಸ್ ಕಂಪ್ಲೀಟ್ ಕೊಟ್ಟಿದ್ದೀವಿ, ಅವ್ರು ಯಾರು ಕ್ರಮ ತಗೊಳಕಿಲ್ಲ. ಅದಕ್ಕೆ ನಾವು ನಿನ್ನೆ ಪಠಾಣ್ ಅವ್ರು ಬಂದಿದ್ದರು, ಅವ್ರಿಗೆ ಹೇಳಿದ್ವಿ, ಇದನ್ನು ಕೊಟ್ಟಿದ್ವಿ ಅವ್ರಿಗೆ. ಕೊಟ್ಟು ಆಮೇಲೆ ಅವರು ಇದು ಮಾಡಿದ್ದಾರೆ.
ಸರ್, ಒಟ್ಟಾರೆಯಾಗಿ ಎಷ್ಟು ಅಂಗಡಿ ಇದಾವೆ ಇಲ್ಲಿ?
ಇಲ್ಲಿ ಏಳುನ ಅಥವಾ ಎಂಟು ಅದ ನೋಡಿ, ಏಳರ ಎಂಟು ಅದ.
ನಿತ್ಯ ವ್ಯಾಪಾರ ಎಷ್ಟ ಎಷ್ಟಿದೆ ಎಷ್ಟಿದೆ ಅವ್ರದ್ದು?
ದಿನಾನೂ ಇರ್ತದೆ ಚಲೋ ಸರ್.
ಹಾಂ ಸರ್, ತಮ್ಮ ಹೆಸರೇನು ಸರ್?
ಚಂದ್ರು ಅಂತೇಳಿ.
ಇಲ್ಲೆಲ್ಲಾರು ನಮ್ಮ ಮನೆಗೆ ಯಾರು ಬೀಗರು ಬಂದರು ಇಲ್ಲೇ ಕನ್ಯೆ ಕೊಡಾಕ್ತಾರೆ. ಇಲ್ಲಿ ಬಂದವರೆಲ್ಲ ಇದು ಸ್ಮೆಲ್ ಏನಪ್ಪ ಸ್ಮೆಲ್ ಇದು, ಏನು ವಾಸನೆ ಇದು, ನೀವು ಹೆಂಗೆ ಜೀವನ ಮಾಡ್ತೀರಿ ಇಲ್ಲಿ ಅಂತೇಳಿ ಇಷ್ಟೆಲ್ಲ ನಮಗೆ ಸಮಸ್ಯೆ ಅದಾವ್ರಿ. ಇಲ್ಲಿ ಕಟಗರೋಣಿ ಅಂತ ಫೇಮಸ್ ಆಗ್ಬಿಟ್ಟೈತೆ ನೋಡ್ರಿ ನಮ್ಮ ಊರಾಗ. ಹುಡುಗರು ಕಟಗರ ಅಂತ ಅಂದ್ಬಿಡ್ತಾರೆ ನಮಗೆಲ್ಲರೂ ಇಲ್ಲಿಗೆ.
ತಾವು ಇಲ್ಲೇ ಇದ್ರಿ ಸರ್?
ಹೌದ್ರಿ, ನಾವು ಇಲ್ಲೇ ರೀ ಇರೋದು.
ಎಷ್ಟು ವರ್ಷದಿಂದ ಇದ್ರಿ?
ನಾವು ಸುಮಾರು ಒಂದು ಮೂವತ್ತೈದು ವರ್ಷದಿಂದ ಇಲ್ಲೇ ಅದ ನೋಡ್ರಿ.
ಹಾಂ, ತಮ್ಮ ಹೆಸರೇನು ಸರ್?
ನಾವು ವೀರಣ್ಣ ಅಂತೇಳ್ರಿ.